ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ 10. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ mysuru ಜಿಲ್ಲಾ ಘಟಕದ 2024-29ನೇ ಸಾಲಿನ ಚುನಾವಣೆಯು ಇದೇ ಜುಲೈ 21ರಂದು mysuru ನಗರದ ನಟರಾಜ ಸಭಾಂಗಣದಲ್ಲಿ ನಡೆಯುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಮಹಾಸಭಾದ ಹಾಲಿ ಜಿಲ್ಲಾಧ್ಯಕ್ಷರಾದ ಎಸ್ ಶಿವಮೂರ್ತಿ ಕಾನ್ಯರವರ ಬಣದವರು ಇಂದು ಚುನಾವಣಾ ಪ್ರಚಾರದ ಕರಪತ್ರ ಬಿಡುಗಡೆ ಮತ್ತು ಚುನಾವಣಾ ಪ್ರಚಾರದ ಕಾರ್ಯಕ್ಕೆ ಚಾಲನೆ ನೀಡಿದರು. ಮೊದಲಿಗೆ ನಗರದ ಗನ್ಹೌಸ್ ವೃತ್ತದ ಬಳಿ ಇರುವ ಶ್ರೀ ಬಸವೇಶ್ವರ ಪುತ್ಥಳಿಗೆ ಮಾಲಾರ್ಪಣೆ, ಪುಷ್ಪಾರ್ಚನೆಯನ್ನು ನೆರವೇರಿಸಿ ಬಳಿಕ ಅಭ್ಯರ್ಥಿಗಳು ಸಮುದಾಯದ ಹಿರಿಯ ಮುಖಂಡರ ಸಮ್ಮುಖದಲ್ಲಿ ಕರಪತ್ರವನ್ನು ಹಾಗೂ ಚುನಾವಣಾ ಪ್ರಚಾರಕ್ಕೆ ಚಾಲನೆ ನೀಡಲಾಯಿತು. ತಂಡದ ಅಭ್ಯರ್ಥಿಗಳಾದ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಎಸ್ ಶಿವಮೂರ್ತಿ ಕಾನ್ಯ, ಕಾರ್ಯನಿರ್ವಾಹಕ ಸಮಿತಿಯ ಪುರುಷ ಅಭ್ಯರ್ಥಿಗಳಾದ M Chandrashekar, KM Nataraju Kalmalli, Paramesh BM master, Mahesh YT Gejjagalli, Mahesh GM Manjunath, MS Virupaksha, AP Ayiralli, Vrishabhendra Doora, Shivaraju DG Shivalingaswamy, R Srikanthamurthy S Suttur, Srishaila BS Suresh SB, ಮಹಿಳಾ ಮೀಸಲು ಅಭ್ಯರ್ಥಿಗಳಾದ ಧನ್ಯಕುಮಾರಿ, ನಾಗಜ್ಯೋತಿ ಬಿ, ಜ್ಯೋತಿ ಪ್ರತಿಧ್ವನಿ ಪ್ರಸಾದ್, ಸುನಂದ HM ರವರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಪ್ರತಿಧ್ವನಿ ಪ್ರಸಾದ್, ಜೆಪಿ ಚಂದ್ರಶೇಖರ್ ಕೋಟೆ, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಬಿವಿ ಮಂಜುನಾಥ್, ಕೆವಿ ಯೋಗೇಶ್, ರವಿಶಂಕರ್, ಶಿವಕುಮಾರ್, ರಾಜಣ್ಣರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲ ಸಮಾಜದ ಬಾಂಧವರೇ, ಏನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ 24-29ರ ಸಾಲಿನ mysuru ಜಿಲ್ಲಾ ಘಟಕದ ಚುನಾವಣೆ ಇದೇ ತಿಂಗಳ 21ನೇ ತಾರೀಕು ನಟರಾಜ ಸಭಾಭವನದಲ್ಲಿ ನಡೀತಾ ಇದೆ. ತಮಗೆಲ್ಲ ಗೊತ್ತಿರುವ ಹಾಗೆ 120 ವರ್ಷಗಳ ಭವ್ಯ ಇತಿಹಾಸ ಇರುವಂಥದ್ದು ವೀರಶೈವ ಮಹಾಸಭೆಗೆ. ಹಾನಗಲ್ ಕುಮಾರಸ್ವಾಮಿ ಅವರಿಂದ ಆರಂಭವಾದಂಥ ಏನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಂದಿನಿಂದ ಇಂದಿನವರೆಗೂ ಕೂಡ 23 ಜನ ರಾಷ್ಟ್ರ ನಾಯಕರನ್ನು ಹೊಂದಿ ಎಲ್ಲ ನಮ್ಮ 31 ಜಿಲ್ಲೆಗಳಲ್ಲೂ ಕೂಡ ಜಿಲ್ಲಾ ಘಟಕಗಳ ಮೂಲಕ ವೀರಶೈವ ಸಮಾಜದ ಶ್ರೇಯೋಭಿವೃದ್ಧಿಗಾಗಿ ಮತ್ತು ಆ ಒಂದು ಸಮಾಜದ ಉನ್ನತಿಗಾಗಿ ಈ ಕೆಲಸಗಳು ನಿರಂತರವಾಗಿ ನಡೀತಾ ಇದೆ. ಅದೇ ಸಾಲಿನಲ್ಲಿ ಈ ಬಾರಿಯೂ ಕೂಡ ಅಂದರೆ 24-29ನೇ ಸಾಲಿನ ಈ ಚುನಾವಣೆಯಲ್ಲಿ ಇದು ನಾಡಿನಾದ್ಯಂತ ಕೂಡ ನಡೀತಾ ಇದೆ. ಅದರಲ್ಲಿ ಪ್ರಮುಖವಾಗಿ mysuru ಜಿಲ್ಲೆಯಲ್ಲೂ ಕೂಡ ಈಗ ಈ ಒಂದು ಚುನಾವಣೆ ಆಗ್ತಾ ಇದೆ. ಈ ಚುನಾವಣೆ ತಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ಬಾರಿ ಅಂದರೆ 2019-24ನೇ ಸಾಲಿನಲ್ಲಿ ಶಿವಮೂರ್ತಿರವರು ಅದರ ಅಧ್ಯಕ್ಷರಾಗಿ ಅವರ ತಂಡದೊಡನೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ಅದರಲ್ಲೂ ಬಹಳ ಪ್ರಮುಖವಾಗಿ ವೀರಶೈವ ಮಹಾಸಭೆಗೆ mysuru ಜಿಲ್ಲೆಯಲ್ಲಿ ಒಂದು ನಿವೇಶನ ಇಲ್ಲದಿರೋದು ಕೂಡ ತಮಗೆಲ್ಲ ಗೊತ್ತಿದೆ. ಅದು ಏನು JSS ಲೇಔಟ್ನಲ್ಲಿರುವಂಥ ರಾಜ್ಕುಮಾರ್ ರಸ್ತೆಯಲ್ಲಿ 144/144 ಮೂಡದಿಂದ ಈಗಾಗಲೇ ಅದು ಆ ನಿವೇಶನ ನಾವು ಮಹಾಸಭಾ ಪಡ್ಕೊಂಡಿದೆ. ಅದನ್ನು ಕಟ್ಟಡವನ್ನು ಕಟ್ಟುವಂತ ಒಂದು ಸಂದರ್ಭವೂ ಕೂಡ ಈಗ ಬಂದಿದೆ. ಈಗ ಅದೇ ಶಿವಮೂರ್ತಿರವರ ಜೊತೆಯಲ್ಲಿ ನೂತನವಾಗಿ ನಮ್ಮ ಎಲ್ಲ ಸದಸ್ಯರುಗಳು, ಮಹಿಳಾ ಸದಸ್ಯರಿರ್ಬೋದು, ಪುರುಷ ಸದಸ್ಯರಿರ್ಬೋದು, ನಾವೆಲ್ಲರೂ ಕೂಡ ಈ ಚುನಾವಣೆಯಲ್ಲಿ ಭಾಗವಹಿಸೋದ್ರ ಮೂಲಕ ನಿಮ್ಮೆಲ್ಲರ ಆಶೀರ್ವಾದ, ಅಂದರೆ mysuru ಜಿಲ್ಲೆಯಲ್ಲಿ 3700ಕ್ಕೂ ಹೆಚ್ಚು ಮತದಾರರಿದ್ದಾರೆ. ವೀರಶೈವ ಲಿಂಗಾಯತ ಮಹಾಸಭಾದ ಸದಸ್ಯರುಗಳು 3700ಕ್ಕೂ ಹೆಚ್ಚು ಜನ ಸದಸ್ಯರಿದ್ದಾರೆ. ಆ ಸದಸ್ಯರೆಲ್ಲರೂ ಕೂಡ ಏನು ಶಿವಮೂರ್ತಿ ಅವರ ಜೊತೆಗೆ ನಮ್ಮ ತಂಡ ಏನಿದೆ ನಮ್ಮನ್ನು ಈ ಚುನಾವಣೆಯಲ್ಲಿ ಗೆಲ್ಲಿಸಿದ್ದೇ ಆದರೆ ಅನೇಕ ಆಲೋಚನೆಗಳನ್ನ ಇಟ್ಕೊಂಡಿದೆ. ಮೊಟ್ಟ ಮೊದಲನೇದಾಗಿ ಒಂದು ವೀರಶೈವ ಭವನವನ್ನು ಸ್ಥಾಪನೆ ಮಾಡಬೇಕು. ಅದು ಈಗಾಗಲೇ JSS ಲೇಔಟ್ನಲ್ಲಿರುವ ರಾಜ್ಕುಮಾರ್ ರಸ್ತೆಯಲ್ಲಿ ಆ ಒಂದು ನಿವೇಶನವನ್ನು ಪಡ್ಕೊಂಡಿದ್ದೀವಿ. ಅದರ ಒಂದು ಕಟ್ಟಡದ ಒಂದು ಮಾಡಬೇಕು ಅನ್ನುವಂಥ ಒಂದು ಉತ್ಸುಕತೆಯನ್ನು ಇಟ್ಟುಕೊಂಡು ಅನೇಕ ಎಲ್ಲ ಸಮಾಜದವರನ್ನ ಒಗ್ಗೂಡಿಸುವಂತ, ಸಂಘಟನಾತ್ಮಕವಾಗಿ ಎಲ್ಲರನ್ನ ಜೊತೆಗೆ ತೆಗೆದುಕೊಂಡು ಹೋಗುವಂತ, ಮತ್ತೆ ಏನು ನಮ್ಮ ವೀರಶೈವ ಸಮುದಾಯದಲ್ಲಿ, ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಕಡು ಬಡವರಿಂದ ಹಿಡಿದು ಉನ್ನತ ಮಟ್ಟದವರೆಗೂ ಕೂಡ ಎಲ್ಲರನ್ನು ಕೂಡ ಜೊತೆಗೂಡಿಸುವಂತ, ಮತ್ತೆ ಸರ್ಕಾರದ ಏನೇನು ಕಾರ್ಯಕ್ರಮಗಳಿದೆ ಅದನ್ನ ನಿಜವಾದ ಫಲಾನುಭವಿಗಳಿಗೆ ತಲುಪಿಸುವಂತ ಕೆಲಸವನ್ನ ಈ ನೂತನ ಇದು ಮಾಡಬೇಕು ಅಂತೇಳಿ ನಾವು ಹೊರಟಿದ್ದೇವೆ. ತಂಡ, ನೂತನವಾದ ತಂಡ ಇದನ್ನು ಮಾಡಬೇಕು ಅಂತ ಈಗ ಹೊರಟಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಇದಕ್ಕೆ ಅನೇಕ ಗಣ್ಯರು ಇದಕ್ಕೆ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ, ಬೆಂಬಲಿಸಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಏನು 9 ತಾಲೂಕುಗಳಿದೆ, ಎಲ್ಲ ತಾಲೂಕಿನ ಅವರು ಕೂಡ ಈ ಒಂದು ವೀರಶೈವ ಮಹಾಸಭಾದ ಈ ಚುನಾವಣಾ ಸಂದರ್ಭದಲ್ಲಿ ನಿರ್ದೇಶಕರ ಸ್ಥಾನಕ್ಕೆ ಅವರು ಕೂಡ ನಿಲ್ಲೋದ್ರ ಮೂಲಕ, ಸ್ಪರ್ಧೆ ಮಾಡೋದ್ರ ಮೂಲಕ ಇಡೀ ಜಿಲ್ಲೆ ಇವತ್ತು ಇಲ್ಲಿದೆ. mysuru ಜಿಲ್ಲೆ ಇವತ್ತು ಈ ಒಂದು ಬಸವ ಪುತ್ಥಳಿ ಆವರಣದಲ್ಲಿದೆ. ಇಲ್ಲಿಂದ ನಾವು ಪ್ರಚಾರ ಕಾರ್ಯವನ್ನು ಆರಂಭ ಮಾಡೋದ್ರ ಮೂಲಕ ಬಸವಣ್ಣನವರ ಆಶಯಗಳನ್ನಿಟ್ಟುಕೊಂಡು, 12ನೇ ಶತಮಾನದ ಶಿವಶರಣರ ಸಿದ್ಧಾಂತಗಳನ್ನು ಇಟ್ಟುಕೊಂಡು ಮತ್ತು ವೀರಶೈವ ಮಹಾಸಭಾದ ಹಿರಿಯರು ಏನಿದ್ದಾರೆ ಅವರೆಲ್ಲರ ಆಶಯಗಳನ್ನಿಟ್ಟುಕೊಂಡು ನಾವು ಮೈಸೂರಿನ ಈ ಪವಿತ್ರ ಸ್ಥಳದಿಂದ ನಾವು ಪ್ರಚಾರ ಕಾರ್ಯವನ್ನು ಆರಂಭ ಮಾಡ್ತಾ ಇದ್ದೇವೆ. ಈಗಾಗಲೇ ಜಿಲ್ಲೆಯಾದ್ಯಂತ ಒಂದು ಪ್ರಚಾರ ನಡೆದಿದೆ. ಬೇರೆ ಬೇರೆ ಭಾಗಗಳಿಂದ ಏನು ಹಿಂದೆ ಇದ್ದಂಥ ಶಿವಮೂರ್ತಿ ಅವರ ತಂಡ, ಹಿಂದೆ ಇದ್ದಂಥವರೆಲ್ಲರೂ ಕೂಡ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಬೆಂಬಲವಾಗಿ ಎಲ್ಲ ರೀತಿಯ ಸಹಕಾರವನ್ನ ನೀಡ್ತಾ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಬೆಂಬಲವನ್ನ ನೀಡಿದ್ದಾರೆ. ಇವತ್ತು ಆ ಪ್ರಚಾರ ಕಾರ್ಯವನ್ನು ಇಲ್ಲಿಂದ ಆರಂಭ ಮಾಡೋದ್ರ ಮೂಲಕ ಅನೇಕ ಆಶಯಗಳನ್ನಿಟ್ಟುಕೊಂಡು, ಅನೇಕ ಆಲೋಚನೆಗಳನ್ನ, ಆಯೋಜನೆಗಳನ್ನಿಟ್ಟುಕೊಂಡು ನಮ್ಮ ಶಿವಮೂರ್ತಿ ಕಾನ್ಯ ಮತ್ತು ಅವರ ತಂಡ ಈಗ ನಾವೆಲ್ಲರೂ ಕೂಡ ಹೊರಟಿದ್ದೇವೆ. ಎಲ್ಲ ಮತದಾರರನ್ನ ಭೇಟಿ ಮಾಡೋದ್ರ ಮೂಲಕ, ಅವರಿಗೆ ನಮ್ಮ ಕಾರ್ಯಕ್ರಮಗಳ ಅರಿವನ್ನ ಮೂಡಿಸೋದ್ರ ಮೂಲಕ ಅವರಿಂದ ಬೆಂಬಲವನ್ನ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಈ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾವನ್ನು mysuru ಜಿಲ್ಲಾ ಘಟಕದಲ್ಲಿ ಒಂದು ಸದೃಢವಾಗಿ ಮತ್ತು ಸತ್ಕಾರ್ಯಗಳಿಗೆ ತನ್ನನ್ನು ಬಳಸಿಕೊಳ್ಳುವ ರೀತಿಯಲ್ಲಿ ಕಟ್ಟುವಂತ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೇವೆ.
ಎಲ್ರಿಗೂ ನಮಸ್ಕಾರ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಹಾಗೂ ನಿರ್ದೇಶಕರ ಚುನಾವಣೆ ಇದೇ ತಿಂಗಳು 21ನೇ ತಾರೀಕು ಭಾನುವಾರ ನಟರಾಜ ಸಭಾಭವನದಲ್ಲಿ ಏನ್ ನಡೀತಾ ಇದೆ. ಈ ನಿರ್ದೇಶಕರ ಚುನಾವಣೆಯಲ್ಲಿ ನಾನು ಪ್ರಥಮ ಬಾರಿಗೆ ಮಹಿಳಾ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದೀನಿ. ಕಾನ್ಯ ಶಿವಮೂರ್ತಿ ಅಣ್ಣ ಅವರ ತಂಡದಿಂದ ನಾನು ಸಹ ಭಾಗವಹಿಸ್ತಾ ಇದ್ದೇನೆ. ದಯಮಾಡಿ ಎಲ್ಲ ಮತ ಬಾಂಧವರು ಕೂಡ ನಮ್ಮ ತಂಡಕ್ಕೆ ನಿಮ್ಮೆಲ್ಲರ ಅಮೂಲ್ಯವಾದ ಮತವನ್ನ ನೀಡಿ ನಮ್ಮೆಲ್ಲರಿಗೂ ಸಹ ಒಳ್ಳೆ ಕೆಲಸಗಳನ್ನ ಮಾಡಿಕೊಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಗುರುಬಸವಲಿಂಗಾಯ ನಮಃ. ಮನುಕುಲಕ್ಕೆ ಮಾನವೀಯ ಧರ್ಮವನ್ನು ಕೊಟ್ಟಂತಹ ಎಲ್ಲ ಬಸವಣ್ಣ ಸಮಕಾಲೀನ ಶರಣ ಶರಣೆಯರನ್ನ ಭಕ್ತಿ ಸ್ಮರಿಸುತ್ತಾ, mysuru ಜಿಲ್ಲೆ ಅಖಿಲ ಭಾರತ ವೀರಶೈವ ಮಹಾಸಭಾ ಎನ್ನುವಂಥದ್ದು ಇಡೀ ರಾಜ್ಯದಲ್ಲಿ ಬಲಿಷ್ಠ ಸಮುದಾಯವನ್ನು ಸಂಘಟಿಸಲಿಕ್ಕೆ ಅದರ ಸೇವೆಗೆ ಮೀಸಲಾಗಿಟ್ಟ ಸಂಸ್ಥೆ. ಬಹುಶಃ mysuru ನಾನಾ ಕಾರಣಗಳಿಗೋಸ್ಕರ ಬರೀ ದೇಶ ಅಲ್ಲ, ದೇಶ ವಿದೇಶಗಳಲ್ಲ, ಇಡೀ ವಿಶ್ವಮಟ್ಟದಲ್ಲಿ ತನ್ನದೇ ಆಗಿರ್ತಕ್ಕಂತಹ ಒಂದು ಐತಿಹಾಸಿಕ ಮಹತ್ವವನ್ನು ಹೊಂದಿರತಕ್ಕಂತಹ ಒಂದು ಜಿಲ್ಲೆ ಅಂತಕ್ಕಂಥದ್ದು. ಯಾಕೆಂತಂದ್ರೆ ಇಲ್ಲಿರುವಂತಹ ಸುತ್ತೂರು ಮಹಾಸಂಸ್ಥಾನ ಇರ್ಬೋದು, ಅಥವಾ ಗುರು ಕಂಬಳೀಶ್ವರ ಒಂದು ಸಂಸ್ಥಾನ ಆಗಿರ್ಬೋದು, ದೇವನೂರು ಸಂಸ್ಥಾನ ಆಗಿರ್ಬೋದು, ಮನುಕುಲಕ್ಕೆ ಒಂದೇ ಜಾತಿಯಲ್ಲ, ಬಹುಶಃ ಇದು ಜಾತಿಗೆ ಸೀಮಿತವಾದ ಚುನಾವಣೆ ಆದರೂ ಕೂಡ ಆ ಮನುಷ್ಯ ಧರ್ಮವನ್ನ, ಮನುಷ್ಯ ದಯೆ, ಪ್ರೀತಿ, ಕರುಣೆಯನ್ನೇ ತನ್ನ ಒಡಲು ಇಟ್ಕೊಂಡು ಬಂದಿರತಕ್ಕಂತಹ ಆ ಬಸವಣ್ಣನ ತತ್ವವನ್ನು ಅನುಯಾಯಿಯಾಗಿ ನಾವೆಲ್ಲ ಬಂದಿದ್ದೀವಿ. ಬಹುಶಃ ಆ ನಿಟ್ಟಿನಲ್ಲಿ ಇವತ್ತು ಏನು ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಚುನಾವಣೆ ನಡೀತಾ ಇದೆಯೋ ಆ ಚುನಾವಣೆಯಲ್ಲಿ ಈಗೆಲ್ಲ ಒಂದು ತಂಡ, 3 ತಂಡಗಳು ಸಕ್ರಿಯವಾಗಿವೆ. ಆ ತಂಡಗಳಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಇವತ್ತು ನಾವು ಚಾಲನೆ ಕೊಟ್ಟಂತಹ ತಂಡ ಸನ್ಮಾನ್ಯ ಶ್ರೀ ಶಿವಮೂರ್ತಿ ಕಾನ್ಯದ ಅಧ್ಯಕ್ಷತೆಯಲ್ಲಿ ಇರ್ತಕ್ಕಂಥ ತಂಡ ಇದು. ಈಗಾಗಲೇ ಗೊತ್ತಿದೆ ಕಾನ್ಯ ಶಿವಮೂರ್ತಿ ಅವರು ಮತ್ತೆ ಆ ತಂಡ ಇರ್ತಕ್ಕಂತಹ ಎಲ್ಲ ಸ್ಪರ್ಧಿಗಳು ಕೂಡ ಒಂದಲ್ಲ ಒಂದು ರೀತಿ ಚುನಾವಣೆಯನ್ನು ಹೊಸದಲ್ಲ, ಅದು ಒಂದಲ್ಲ ಒಂದು ರೀತಿಯಲ್ಲಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳ ಜೊತೆ ಸಂಬಂಧವನ್ನು ಇಟ್ಟುಕೊಂಡು ಸಮುದಾಯದ ಸೇವೆಯಲ್ಲಿ ತೊಡಗಿರ್ತಕ್ಕಂತಹ ಒಂದು ಸಂಘಟನೆ. ಆ ನಿಟ್ಟಿನಲ್ಲಿ ಇವತ್ತೇನು ಈ ಸಂಘಟನೆ ಆರಂಭವಾಗಿದೆ, ಹಾಗಾಗಿ ಈ ಸಂಘಟನೆ ಅಡಿಯಲ್ಲಿ ಬಹುಶಃ ಕಾನ್ಯ ಶಿವಮೂರ್ತಿ ಅಂತಕ್ಕಂತಹ ಈ ಒಂದು ಅಧ್ಯಕ್ಷ ಮತ್ತೆ ಅವರ ತಂಡ ಇದೆಯಲ್ಲ, ಈ ತಂಡ ಅಂತಕ್ಕಂಥದ್ದು ಇಡೀ ಜಿಲ್ಲೆಯಲ್ಲಿ ಚಿರಪರಿಚಿತವಾಗಿರ್ತಕ್ಕಂಥದ್ದು. ಆಯಾಯ ತಾಲೂಕುಗಳಲ್ಲ, ಜಿಲ್ಲಾ ಮಟ್ಟದಲ್ಲೂ ಕೂಡ ಒಂದಲ್ಲ ಒಂದು ಸಂಘ ಸಂಸ್ಥೆಗಳಲ್ಲಿ ಅತ್ಯಂತ ಸಕ್ರಿಯವಾಗಿ ಸಮುದಾಯದ ಸೇವೆಗೆ ಟೊಂಕ ಕಟ್ಟಿರ್ತಕ್ಕಂಥ ವಿಚಾರ ಬಹುಶಃ ಸಮುದಾಯದ ಎಲ್ಲ ಜನರು ತಿಳಿರ್ತಕ್ಕಂಥ ವಿಚಾರ. ಇವತ್ತೇನು ಈ ಅದ್ಭುತವಾಗಿರ್ತಕ್ಕಂಥ ಬಸವಣ್ಣನ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಇವತ್ತು ಕಾನ್ಯ ಶಿವಮೂರ್ತಿಯವರು ಮತ್ತೆ ಎಲ್ಲ ಸಮುದಾಯದ ಹಿರಿಯ ಮತ್ತೆ ಕಿರಿಯ ಸೋದರ ಬಂಧುಗಳು ಚಾಲನೆ ಕೊಟ್ಟಿದ್ದೀರಿ. ಬಹುಶಃ 5 ವರ್ಷಗಳಲ್ಲಿ ಆ ಸಮುದಾಯ ಪ್ರಬುದ್ಧ ಸಮುದಾಯದ ಬಗ್ಗೆ ನಾವು ಯಾರು ಕೂಡ ಇಲ್ಲಿ ನಿರ್ಲಕ್ಷ್ಯ ಮಾಡ್ಲಿಕ್ಕಾಗಲ್ಲ. ಬಹುಶಃ ಯಾವ ವ್ಯಕ್ತಿ ನಾವು ಆಯ್ಕೆ ಮಾಡಿ ಕಳಿಸಿದ್ರೆ ನಮಗೆ ಆತ ಸಮುದಾಯಕ್ಕೆ ಆ ಸೇವೆಯನ್ನು ಕೊಡಬಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಈ ಪ್ರಬುದ್ಧ ಸಮುದಾಯ ಮತವನ್ನು ಆಲೋಚಿಸಿ ಮಾಡ್ಕೊಂಡು ಆ ಮತ ಕೊಡೋದ್ರ ಮುಖಾಂತರ ಈ ಮತ್ತೆ ಕಾನ್ಯ ಶಿವಮೂರ್ತಿ ಅಣ್ಣ ಮತ್ತೆ ಆ ತಂಡಕ್ಕೆ ಅವಕಾಶ ಮಾಡಿಕೊಡ್ತದೆ. ಈ 5 ವರ್ಷಗಳಲ್ಲಿ ಈ ತಂಡ ಅಧಿಕಾರ ಕೊಟ್ಟರೆ ಅದನ್ನು ಸಮುದಾಯಕ್ಕೆ ಯಾವ ರೀತಿ ನಾವು ಸೇವೆ ಸಲ್ಲಿಸ್ತೀವಿ ಅಂತಕ್ಕಂಥ ಒಂದು ಪರಿಕಲ್ಪನೆ ಇರ್ತಕ್ಕಂಥ ಒಂದು ಕಿರು ಸಂಚಿಕೆಯನ್ನು ಕೂಡ ಇನ್ನು ಕೆಲವೇ ಕೆಲವು ಗಂಟೆಗಳಲ್ಲಿ ಬಿಡುಗಡೆ ಆಗ್ತದೆ. ಆ ನಿಟ್ಟಿನಲ್ಲಿ ಬಹುಶಃ ಮಾಧ್ಯಮಗಳ ಮುಖಾಂತರ ನನ್ನ ಮನವಿ ಇಷ್ಟೇ, ಇವತ್ತು ನೀವು ನಿಮ್ಮ ಮತ ಅಂತಕ್ಕಂಥದ್ದು ಒಂದು ವ್ಯವಸ್ಥೆಯನ್ನು ಬದಲಾಯಿಸ್ತಕ್ಕಂಥದ್ದು ಅಂತ ಹೇಳಿ, ಹಾಗಾಗಿ ಪೂರ್ವಾಗ್ರಹ ಪೀಡಿತರಾಗಿ ನೀವು ಮತ ಹಾಕೋಕ್ಕೂ ಮುನ್ನ ವ್ಯಕ್ತಿಗತವಾಗಿ ಆಲೋಚನೆ ಮಾಡಿ ಮತ ಕೊಟ್ಟರೆ ಆ ಮತ ಎನ್ನುವಂಥದ್ದು ಸಮುದಾಯಕ್ಕೆ ಸೇವೆಗೆ ಸೀಮಿತವಾಗಿರ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಪ್ರಬುದ್ಧರಿದ್ದೀರಿ, ಆಲೋಚನೆ ಮಾಡಿ ಮತ ಕೊಡ್ತೀರಿ, ಆಶೀರ್ವಾದ ಮಾಡ್ತೀರಿ ಅಂತ ಆಶಿಸ್ತಾ ಮತ್ತೊಮ್ಮೆ ಮಗದೊಮ್ಮೆ mysuru ಜಿಲ್ಲೆಯ ಎಲ್ಲ ಮತದಾರ ಬಂಧುಗಳು ಕೂಡ ಕಾನ್ಯ ಶಿವಮೂರ್ತಿ ತಂಡದ ಪರವಾಗಿ ಹೃತ್ಪೂರ್ವಕ ಕೃತಜ್ಞತೆ ಅಲ್ಲಿಸಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತಕ್ಕಂಥದ್ದು.
ಬಸವಾದಿ ಪ್ರಮುಖರನ್ನು ನೆನೆಯುತ್ತಾ ಅಖಿಲ ಭಾರತ ವೀರಶೈವ ಮಹಾಸಭೆ 2024ರಿಂದ 29ಕ್ಕೆ ಜಿಲ್ಲಾ ಘಟಕದ ಚುನಾವಣೆಯ ಸಂದರ್ಭದಲ್ಲಿ ಇವತ್ತು mysuru ಜಿಲ್ಲೆಯ ಚುನಾವಣೆಯ ಪ್ರಚಾರಕ್ಕಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. 2024ರಿಂದ 24 ಚುನಾವಣೆಯಲ್ಲಿ ನಾವೆಲ್ಲರೂ ಅಧ್ಯಕ್ಷರು ಮತ್ತು ಕಾರ್ಯ ಸಮಿತಿ ಸದಸ್ಯರಾಗಿ ಇಲ್ಲಿ ಸೇರಿ ಇವತ್ತು ಮಾಲಾರ್ಪಣೆ ಮಾಡಿ ಪ್ರಚಾರವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಅಖಿಲ ಭಾರತ ವೀರಶೈವ ಮಹಾಸಭೆಗೆ ಈಗಾಗಲೇ ವಿವರವಾಗಿ ಚಂದ್ರು ಅವರು ಹೇಳಿದ್ದಾರೆ.
ಕಳೆದ 5 ವರ್ಷಗಳಿಂದ ನಾನು ಅಧ್ಯಕ್ಷನಾಗಿದ್ದೆ. ಕಳೆದ 5 ವರ್ಷದಲ್ಲಿ ಸುಮಾರು 30 ವರ್ಷಗಳಿಂದ mysuru ನಗರದಲ್ಲಿ ವೀರಶೈವ ಮಹಾಸಭೆಗೆ ನಿವೇಶನವಿರಲಿಲ್ಲ. ಕಳೆದ ಸಾರಿ ಮೂಡಾದಿಂದ 145/140 ನಿವೇಶನವು ಮಂಜೂರಾಗಿದೆ. ಆ ನಿವೇಶನದಲ್ಲಿ ನಾವು ಒಂದು ಭವನವನ್ನು ಕಟ್ಟಿ ಅಲ್ಲಿ ಒಂದು ಇದನ್ನ ಗ್ರೌಂಡ್ನ ಕಮರ್ಷಿಯಲ್ ಮಾಡಿ ಮೇಲ್ಗಡೆ KSIS coaching ಸೆಂಟರ್ನ ಮಾಡಬೇಕು ಅಂತ ಇದ್ದೇವೆ. ಹಾಗೂ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯ ಮಾಡಬೇಕು ಅಂತ ಇದ್ದೇವೆ. ಅದು ಅಲ್ಲಿ ನಮ್ಮ ವೀರಶೈವ ಮಹಾಸಭೆ ಆಫೀಸು ಮತ್ತು ಬಡ ವಿದ್ಯಾರ್ಥಿಗಳಿಗೆ ಏನೇನು ಅನುಕೂಲ ಸರ್ಕಾರದಿಂದ ಆಗಿರ್ಬೋದು, ನಮ್ಮ ಸಮಾಜದಿಂದ ಆಗಿರ್ಬೋದು, ಅದನ್ನೆಲ್ಲ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಸಮಾಜದಿಂದ ಮಾಡಿದ್ದೇವೆ. ಆದ್ದರಿಂದ mysuru ಜಿಲ್ಲೆಯಲ್ಲಿರ್ತಕ್ಕಂಥ 3735 ಮತದಾರರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ನೀವು ನಿಮ್ಮೆಲ್ಲರ ಅತಿ ಅಮೂಲ್ಯವಾದವನ್ನು ಮತ ಕೊಟ್ಟು ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳಿಗೆ ನೀಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ನಮ್ಮ ತಂಡದ ಎಲ್ಲ ಸದಸ್ಯರಿಗೂ ನೀಡಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಸರ್, ಈಗ ಗೆಲ್ಲುವ ನಿರೀಕ್ಷೆ ಎಷ್ಟಿದೆ ನಿಮ್ಮ ತಂಡದ್ದು ಅಂತ?
ಹೇಳಿ. ನಮ್ದು ನಾವೇನು ನಮ್ಮ ತಂಡದಲ್ಲಿದ್ದೀವಿ ಅಷ್ಟೂ ಜನ ಗೆಲ್ತೀವಿ.
ಸರ್, ನಿಮ್ ಪ್ರತಿಸ್ಪರ್ಧಿ ತಂಡದವರಿಗೆ ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದಾರೆ. ಆ ರೀತಿ ನಿಮ್ಗೇನಾದ್ರೂ ಗುರಿ, ಉದ್ದೇಶ, ನಾವು ಗೆದ್ರೆ ಈ ತರ ಮಾಡ್ತೀವಿ ಅನ್ನೋ ಉದ್ದೇಶ ಏನಾದ್ರೂ ಇದೆಯಾ?
ನಾನು ಈಗ ಬಾಯ್ಬಿಟ್ಟೆ ಹೇಳಿದ್ದೀನಿ ಸರ್ ನಿಮಗೆ ಏನು ಮಾಡಬೇಕು ಅನ್ನೋದನ್ನ, ಏನು ಹಂತಹಂತವಾಗಿ ಏನು ಮಾಡಕ್ಕೆ ಸಾಧ್ಯ, ಸಮಾಜದಿಂದ ಏನು ಅನುಕೂಲ ಆಯ್ತಿದೆ ಅದನ್ನೆಲ್ಲ ಕಾರ್ಯಗಳನ್ನ ಸರ್ಕಾರನೂ ಉಪಯೋಗಿಸ್ಕೊಂಡು ಏನು ಮಾಡ್ಬೋದು, ನಮ್ಮ ಸಮಾಜದಲ್ಲಿರೋ ಪ್ರಮುಖರನ್ನು ಉಪಯೋಗಿಸ್ಕೊಂಡು ಏನೇನು ಮಾಡ್ಬೋದು, ಅದೆಲ್ಲ ಕಾರ್ಯಗಳನ್ನ ನಾವು ಮಾಡ್ತೀವಿ ಸರ್.
ಸರ್, ಇದುವರೆಗೂ ಅವಿರೋಧವಾಗಿ ಆಯ್ಕೆ ಆಗ್ತಿತ್ತು ಈ ಸಭಾಗೆ, ಯಾಕೆ ಈ ಬಾರಿ ಚುನಾವಣೆ ಅಂತ ಪ್ರಕ್ರಿಯೆ ಮಾಡೋ ಅಂತ ಹಂತಕ್ಕೆ ಯಾಕೆ ಹೋಯ್ತು ಅಂತ?
ಈ ಸತಿ ನಮ್ಮ ಇರ್ತಕ್ಕಂಥ ಮಹಾಸಭೆಯ ಸದಸ್ಯರಲ್ಲಿ ಆಸಕ್ತಿ ಜಾಸ್ತಿ ಆಗಿದೆ. ಇವ್ರಾಗಬೇಕು ಇವ್ರಾಗಬೇಕು ಅಂತ ಒಮ್ಮತ ಬರ್ದಿಲ್ಲ. ನಾವು ಒಂದು ಗುಂಪು ಆಯ್ತೀವಿ, ನಾವು ಒಂದು ಗುಂಪು ಆಯ್ತೀವಿ ಅಂತೇಳಿ ಯಾರನ್ನೂ ಬಿಡೋದು ಬೇಡ ಅಂತೇಳಿ ಎಲ್ಲರೂ ಭಾಗವಹಿಸಿದ್ದಾರೆ ಸರ್. ಅದಕ್ಕೇನೆ ಕೇಳ್ಕೊತಾ ಇರೋದು, ಇರ್ತಕ್ಕಂಥ 3735 ಸದಸ್ಯರಲ್ಲಿ ತಮ್ಮ ಅತಿ ಅಮೂಲ್ಯ ಮತವನ್ನು ಯಾರಿಗೆ ಕೊಡಬೇಕು ಅನ್ನೋದು ಕೇಳ್ತಾ ಇದ್ದೀರಾ, ಅದನ್ನು ನಮ್ಮ ತಂಡಕ್ಕೆ ಕೊಡಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.